ಹಲೋ ಎಲ್ರಿಗೂ ನಮಸ್ಕಾರ. ನನ್ನ ಇನ್ನೊಂದು ಪುಟ್ಟ ದಿನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಹೇಳ್ತಾ ಇದ್ದೀನಿ ಅಂತ ನಿಮ್ಗೆಲ್ರಿಗೂ ಅನ್ಸ್ಬೋದು. ಡೈಲಿ ಒಂದೇ ಥರ ಹೇಳಿದ್ರೆ ನಿಮಗೂ ಸ್ವಲ್ಪ ಬೇಜಾರಾಗ್ಬೋದು ಅಲ್ವಾ? ಅದಕ್ಕೆ ಡಿಫ್ರೆಂಟಾಗಿ ನಾನು ನಿಮ್ಮನ್ನ ಇವತ್ತು ನನ್ನ ಒಂದು ಲಾಗಿಗೆ welcome ಮಾಡ್ಕೊಳ್ತಿದ್ದೀನಿ. ಇವತ್ತು ಬೆಳಗ್ಗೆಯಿಂದನೇ ನಾನು ಲಾಗ್ನ ಶುರು ಮಾಡಿದ್ದೀನಿ. ನಿನ್ನೆ ತಾನೇ ಕಿಚನ್ ಮೇಕ್ ಓವರ್ದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಹೇಗೆ ಬಂದಿದೆ ಅಂತ ಅಂದ್ಬಿಟ್ಟು ನೀವೆಲ್ಲರೂ ನನಗೆ ಕಮೆಂಟ್ ಮಾಡಿ ತಿಳಿಸಿ, ತುಂಬ ಚೆನ್ನಾಗಿ ಕಾಣಿಸ್ತಿದ್ಯಾ ಹೇಗೆ ಅಂತ ಅಂದ್ಬಿಟ್ಟು. ನನಗಂತೂ ಪರ್ಸ್ನಲಿ ತುಂಬ ಖುಷಿ ಆಯಿತು. ಇವಾಗ ನೀವು ನೋಡ್ತಿರ್ಬೋದು ಔಟ್ಲುಕ್ ಹೇಗೆ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು. ತುಂಬಾ ಶ್ರಮ ಹಾಕಿದ್ದೀನಿ ಅದಕ್ಕೆ. ಹಾಗೆ ಇವತ್ತು ಬೆಳಗ್ಗೆಯಿಂದ ಲಾಗ್ ಶುರು ಮಾಡ್ತಿರೋದ್ರಿಂದ ಒಂದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ತುಂಬಾ ದಿನ ಆಯಿತು ರೆಸಿಪಿಗಳನ್ನ ನಿಮ್ಮ ಜೊತೆ ಶೇರ್ ಮಾಡಿ. ಅದಕ್ಕೆ ಅದಕ್ಕೆ ಏನೇನು ಬೇಕು ಎಲ್ಲ ಐಟಮ್ಸ್ನ ನಾನು ಇವಾಗ ರೆಡಿ ಮಾಡಿಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ರೆ ಸಾಕು, ನೀವು ಸಖತ್ತಾಗಿರುವಂಥ ವೆಜಿಟೇಬಲ್ ಪಲಾವ್ನ ನೀವು ಮಾಡ್ಕೋಬೋದು, ಅಥವಾ ವೆಜಿಟೇಬಲ್ ಬಿರಿಯಾನಿ ಅಂತ ಕೂಡ ಹೇಳ್ಬೋದು. ತುಂಬ ರುಚಿಯಾಗಿರುತ್ತೆ. ಅದಕ್ಕೇನು ಜಾಸ್ತಿ ಮಸಾಲೆ ಎಲ್ಲ ಹಾಕಬೇಕು ಅಥವಾ ಏನು ರುಬ್ಬಿ ಎಲ್ಲ ಆಡಿಸ್ಕೊಂಡು ನಾವು ಬಿರಿಯಾನಿ ಮಾಡ್ಕೋಬೇಕು ಅಂತ ಏನಿಲ್ಲ. ಜಸ್ಟ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ರೆ ಸಾಕು ನಮಗೆ. ಮತ್ತು ಈ ಸ್ಪ ಮಸಾಲ ಸ್ಪೈಸಸ್ ಅಂತ ಹೇಳ್ತಾರಲ್ಲ, ಅದೆಲ್ಲ ಇದ್ರೆ ಸಾಕು, ಇನ್ನೇನು ಬೇಕಾಗಿರಲ್ಲ ನಮಗೆ. ನಮಗೆ ವೆಜಿಟೇಬಲ್ ಬಿರಿಯಾನಿ ಮಾಡೋಕ್ಕೆ ತುಂಬ ಲೈಟ್ ಮಸಾಲೆ ಇಸ ಇಷ್ಟಪಡೋರಿಗೆ ತುಂಬ ಚೆನ್ನಾಗಿರುತ್ತೆ. ಇಲ್ಲ ನಮಗೆ ಮಸಾಲೆನೇ ಇರಬೇಕು ಅನ್ನೋರಿಗೆ ನಿಮಗೆ ಬೇರೆ ಥರ ಇನ್ನೊಂದು ದಿನ ಅದನ್ನು ಮಾಡ್ಕೊಳ್ಳೋದು ಹೇಳ್ಕೊಡ್ತೀನಿ. ಇವಾಗ ತುಂಬ ಲೈಟು ಸ್ಪೈಸಸ್ ಇರಬೇಕು ಅನ್ನೋರು ಈ ರೀತಿಯಾಗಿ ನೀವು ಮಾಡ್ಕೋಬೋದು, ತುಂಬ ರುಚಿಯಾಗಿರುತ್ತೆ. ಇವಾಗ ಅದನ್ನು ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು ಹೇಳ್ಕೊಡ್ತೀನಿ. ಇವಾಗ ಫಸ್ಟು ಒಂದು ಕುಕ್ಕರ್ಗೆ ನಾನು ಆಯಿಲ್ನ ಹಾಕೊಳ್ತಿದ್ದೀನಿ. ಆಯಿಲ್ನ ಸ್ವಲ್ಪ ಜಾಸ್ತಿ ಹಾಕೊಂಡ್ರೆ ಯಾವುದೇ ಪಲಾವ್ ಇರ್ಬೋದು, ಬಿರಿಯಾನಿ ಇರ್ಬೋದು, ತುಂಬ ಟೇಸ್ಟಿಯಾಗಿ ಬರುತ್ತೆ. ಇನ್ನೂ ಟೇಸ್ಟು ಡಬಲ್ ಆಗಬೇಕು ಅಂತಂದರೆ ನಾವು ಒಂದೆರಡು ಸ್ಪೂನು ತುಪ್ಪನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ತುಂಬ ರುಚಿಯಾಗಿರುತ್ತೆ, ತುಂಬ ಸಾಫ್ಟಾಗಿ ಬರುತ್ತೆ ಅಂತಲೇ ಹೇಳ್ಬೋದು ರೈಸು ನಾವು ತುಪ್ಪ ಹಾಕಿದ್ರೆ. ಇದಕ್ಕೆ ಇವಾಗ ಯಾವ್ಯಾವ ಮಸಾಲ ಐಟಮ್ಸ್ ಅಂದರೆ ಪಲಾವ್ ಐಟಮ್ಸ್ ಅಂತ ಹೇಳ್ತೀವಲ್ಲ, ಸ್ಪೈಸಸ್ ಐಟಮ್ಸ್, ಅದನ್ನೆಲ್ಲನೂ ಹಾಕೊಂಡು ಎಣ್ಣೆಲಿ ಗಮ್ ಅನ್ನೋವರೆಗೂ ನಾವು ಅದನ್ನು ಫ್ರೈ ಮಾಡ್ಕೋಬೇಕು. ಒಂಥರ ಫ್ಲೇವರೇ ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಇದಕ್ಕೆ ಒಂದು ಎರಡು ಕಪ್ ಆಗುವಷ್ಟು ನಾನು ಈರುಳ್ಳಿನ ನಾನು ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಈರುಳ್ಳಿ ಜಾಸ್ತಿ ಇದ್ದಷ್ಟು ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಇದು ಒನ್ ಪಾಟ್ ಬಿರಿಯಾನಿ ಥರ ಮಾಡ್ತಿರೋದ್ರಿಂದ ತುಂಬ ಈಸಿಯಾಗಿ ಮಾಡ್ಕೋಬೋದು. ಒಂದು ಹತ್ತು ನಿಮಿಷದಲ್ಲಿ ರೆಡಿ ಆಗಿಬಿಟ್ಟಿರುತ್ತೆ. ಹಾಗೆ ಒಂದು ಮೂರು ಮೆಣಸಿನ್ಕಾಯಿನ ಉದ್ದುದಾಗಿ ಹೆಚ್ಚಿಟ್ಕೊಂಡು ಹಾಕೊಳ್ತಿದ್ದೀನಿ. ಇದು ಒಗ್ಗರಣೆಗಾಗುತ್ತೆ. ನೆಕ್ಸ್ಟ್ ಲಾಸ್ಟಿಗೆ ನಿಮಗೆ ಮೇಯ್ನ್ ಬೇಕಾಗಿರೋದೇ ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಇದನ್ನು ಸ್ವಲ್ಪ ನಾನು ಒಂದೂವರೆ ಸ್ಪೂನಷ್ಟು ಹಾಕೊಳ್ತಿದ್ದೀನಿ. ಇಲ್ಲಿ ನಾನು ಎರಡೂವರೆ ಲೋಟ ಅಕ್ಕಿನ ಹಾಕೊಳ್ತಿರೋದ್ರಿಂದ ಒಂದೂವರೆ ಸ್ಪೂನಷ್ಟು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ನಾನು ಇಲ್ಲಿ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ನೆಕ್ಸ್ಟ್ ಪಲಾವ್ಗೆ ಮೇನ್ ಇಂಗ್ರೀಡಿಯೆಂಟ್ ಅಂದರೆ ಈ ಟೊಮೆಟೊ. ಈ ಟೊಮೆಟೊ ಇಲ್ಲ ಅಂತಂದರೆ ಯಾವುದೇ ಪಲಾವ್ ಆದರೂ ಚೆನ್ನಾಗಿ ಬರಲ್ಲ. ಅದಕ್ಕೆ ಒಂದೆರಡು ಟೊಮೆಟೊನ ಹೆಚ್ಚಿಟ್ಕೊಂಡು ಅದಕ್ಕೆ ಚೆನ್ನಾಗಿ ಬೇಯಲಿ ಅಂತಂದ್ಬಿಟ್ಟು ಅರಿಶಿನ ಹಾಗೆ ಕಲ್ಲುಪ್ಪನ್ನ ಸೇರಿಸ್ಕೊಂಡು ನಾನು ಇವಾಗ ಟೊಮೆಟೊ ಸಾಫ್ಟ್ ಆಗೋವರೆಗೂ ಅದನ್ನು ಫ್ರೈ ಮಾಡ್ಕೊಳ್ತಿದ್ದೀನಿ. ಟೊಮೆಟೊ ಎಲ್ಲ ಸಾಫ್ಟ್ ಆದಮೇಲೆ ನಮಗೆ ಯಾವ್ಯಾವ ವೆಜಿಟೇಬಲ್ಸ್ ಬೇಕು ಅದನ್ನೆಲ್ಲ ಹಾಕೋಬೋದು. ಇಲ್ಲಿ ನಾನು ಒಂದು ಹಾಫ್ ಕಪ್ ಬೀನ್ಸ್ ಹಾಗೆ ಒಂದು ಕಪ್ ಕ್ಯಾರೆಟ್ ಹಾಗೆ ಒಂದು ಕಪ್ಪು ರಾತ್ರಿ ನೆನೆಸಿಟ್ಟಿರುವಂಥ ಬಟಾಣಿನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಇಲ್ಲಾಂದರೆ ನೀವು ಇನ್ನೂ ಬೇರೆ ಬೇರೆ ಥರ ನಾನು ವೆಜಿಟೇಬಲ್ಸ್ನ ಹಾಕ್ಕೊಳ್ತೀನಿ ಅಂತಂದರೆ ಖಂಡಿತ ನೀವು ಆ್ಯಡ್ ಮಾಡ್ಕೋಬೋದು. ಇದು ವೆಜಿಟೇಬಲ್ ಪಲಾವ್ ಪಲಾವ್ ಆಗಿರೋದ್ರಿಂದ ನೀವೆಷ್ಟು ವೆಜಿಟೇಬಲ್ಸ್ ಹಾಕ್ಸ್ತೀರಾ ಅಷ್ಟೇ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಒಂದು ಮೂರು ಸ್ಪೂನಷ್ಟು ಮೊಸರನ್ನ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಇದಕ್ಕೆ ಇವಾಗ ನಾವು ಮೇಯ್ನಾಗಿ ಏನೇನು ಬೇಕು ಅದನ್ನೆಲ್ಲ ಹಾಕೊಂಡಾಯಿತು. ನೆಕ್ಸ್ಟ್ ಇದಕ್ಕೆ ಇವಾಗ ಖಾರ ಬೇಕು ಅಲ್ವಾ, ಒಂದು ಮೂರು ಚಿಲ್ಲಿ ನೀವು ಮುಂಚೆನೇ ಹಾಕಿರ್ತೀರ, ಅದಕ್ಕೆ ನೋಡಿಕೊಂಡು ನೀವು ಚಿಲ್ಲಿ ಪೌಡರ್ನ ಹಾಕೊಳ್ಳಿ. ಹಾಗೆ ಇದಕ್ಕೆ ಒಂದು ಸ್ಪೂನು ಬಿರಿಯಾನಿ ಪೌಡರ್ನ ಹಾಕೊಳ್ತಿದ್ದೀನಿ. ಲೋಕಲ್ ಶಾಪ್ಸ್ ಎಲ್ಲದರಲ್ಲೂ ನಿಮಗೆ ಎಮ್ ಟಿ ಆರ್ದು ಇರ್ಬೋದು ಅಥವಾ ತೇಜುದಿರ್ಬೋದು, ತುಂಬ ಚೆನ್ನಾಗಿರೋ ಬಿರಿಯಾನಿ ಮಸಾಲೆಗಳೆಲ್ಲ ಸಿಗುತ್ತೆ. ಅದರಲ್ಲಿ ನೀವು ಒಂದೂವರೆ ಸ್ಪೂನ್ ಹಾಕ್ಕೊಂಡ್ರೆ ಸಾಕು, ತುಂಬ ರುಚಿಯಾಗಿ ಬರುತ್ತೆ. ಇವಾಗ ಒನ್ ಇಷ್ಟು ಟೂ ರೇಷಿಯೋ ಎಲ್ಲರಿಗೂ ಅಕ್ಕಿ ಹಾಕೋಕ್ಕೆ ನೀರು ಗೊತ್ತೇ ಇರುತ್ತೆ ಅಲ್ವಾ, ಅದೇ ರೀತಿಯಾಗಿ ನಾನು ಕೂಡ ನಾನು ಎಷ್ಟು ಲೋಟ ಅಕ್ಕಿ ಹಾಕ್ತಿದ್ದೀನಿ ಅದಕ್ಕೆ ಒನ್ ಇಷ್ಟು ಟೂ ರೇಷಿಯೋ ಹಾಗೆ ನಾನು ನೀರನ್ನು ಅಳತೆ ಮಾಡಿ ಹಾಕ್ಕೊಳ್ತಿದ್ದೀನಿ. ಪಲಾವ್ಗೆ ಸ್ವಲ್ಪ ಒಂದು ಅರ್ಧ ಲೋಟದಷ್ಟು ಕಮ್ಮಿ ಹಾಕಿದ್ರೆ ತುಂಬ ಉದುದ್ರಾಗಿ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು. ಅದಕ್ಕೋಸ್ಕರ ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ಈ ನೀರು ಇವಾಗ ಕುದಿಯೋವರೆಗೂ ನಾವು ವೆಯ್ಟ್ ಮಾಡಬೇಕಾಗುತ್ತೆ. ನೀಟಾಗಿ ಮಿಕ್ಸ್ ಮಾಡಿ ಉಪ್ಪು ಖಾರ ಎಲ್ಲ ಸರಿ ಇದೆಯಾ ನೋಡಿಕೊಂಡು ಒಂದು ಅರ್ಧ ನಿಂಬೆಹಣ್ಣು ಹಾಕ್ಕೊಳ್ತಿದ್ದೀನಿ. ಒಂದು ಸ್ವಲ್ಪ ಹುಳಿ ಬರಲಿ ಅಂತ ಅಂದ್ಬಿಟ್ಟು, ಟೊಮೆಟೊ ಆಲ್ರೆಡಿ ಹುಳಿ ಇರುತ್ತೆ, ಆದರೂ ಅದಕ್ಕೋಸ್ಕರ ಅಂತ ಒಂದು ಅರ್ಧ ನಿಂಬೆಹಣ್ಣು ಹಾಕ್ಕೊಂಡು ಇವಾಗ ಅಕ್ಕಿ ಎಲ್ಲನೂ ವಾಶ್ ಮಾಡಿ ಇಟ್ಕೊಳ್ತಿದ್ದೀನಿ. ಈಗ ಕುದಿಬೇಕಾದ್ರೆ ನಾವು ಅಕ್ಕಿನ ಹಾಕಬೇಕಾಗುತ್ತೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ ಅಂತ ಅಂದ್ಬಿಟ್ಟು ಈ ಥರ ಕುದೀತಿದ್ರೆ ಆಲ್ಮೋಸ್ಟ್ ಒಂದು ಟ್ವೆಂಟಿ ಪರ್ಸೆಂಟ್ ನಮಗೆ ವೆಜಿಟೇಬಲ್ಸ್ ಎಲ್ಲ ಬೆಂದಿರುತ್ತೆ. ಅದನ್ನ ಇನ್ನೊಂದ್ಸಲ ಮಿಕ್ಸ್ ಮಾಡಿಕೊಂಡು ವಾಶ್ ಮಾಡ್ಕೊಂಡು ಇಟ್ಕೊಂಡಿರುವಂಥ ಅಕ್ಕಿನ ಹಾಕೊಳ್ತಿದ್ದೀನಿ. ನಾನು ಮನೆಯಲ್ಲೇ ಯೂಸ್ ಮಾಡಿರುವಂಥ ಅಕ್ಕಿನ ಹಾಕೊಳ್ತಿರೋದು. ನಿಮ್ಗೆ ಯಾವುದು ಕಂಫರ್ಟಬಲ್ ಅನಿಸುತ್ತೆ ನೀವು ಆ ಅಕ್ಕಿನ ಹಾಕ್ಬೋದು. ಲಾಸ್ಟಿಗೆ ಪುದೀನ ಸೊಪ್ಪನ್ನ ಹಾಕಿಬಿಟ್ಟು ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡಿ ನಾವು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದೆರಡು ವಿಷಲ್ ಹಾಕ್ಸ್ಕೊಂಡ್ರೆ ಸಾಕು. ತುಂಬ ಟೇಸ್ಟಿಯಾಗಿರುವಂಥ vegetable biryani ರೆಡಿ ಆಗಿಬಿಟ್ಟಿರುತ್ತೆ. ಎಷ್ಟೊಂದು ಥರ ಬಿರಿಯಾನೀಸ್ನ ನೀವು ಟೇಸ್ಟ್ ಮಾಡೇ ಮಾಡಿರ್ತೀರ. ಈ ಥರ ಒನ್ ಪಾಟಲ್ಲಿ ನೀವು ಟ್ರೈ ಮಾಡಿ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ನಿಮ್ಮ ಮಕ್ಕಳು ಏನಾದ್ರು ಟಿಫನ್ಸ್ ಎಲ್ಲ ತಗೋಗ್ತಿದ್ದಾರೆ ಅಂತಂದರೆ ಲಂಚ್ ಬಾಕ್ಸ್ಗಂತೂ ಹೇಳಿ ಮಾಡಿಸಿದಿರ್ಬೋದು. ಯಾಕಂದರೆ ಇದನ್ನು ಬೆಳಗ್ಗೆ ತಿನ್ನೋದಕ್ಕಿಂತ ಮಧ್ಯಾಹ್ನ ತಿಂದರೆ ಇನ್ನೂ ಟೇಸ್ಟಿಯಾಗಿರುತ್ತೆ. ಇವಾಗ ನಾನು ಕುಕ್ಕರ್ ವಿಷಲ್ ಆಗಲಿ ಅಂತಂದ್ಬಿಟ್ಟು ಎಲ್ಲನ ಹಾಕಿಟ್ಬಿಟ್ಟು ಕೌಂಟರ್ ಟಾಪ್ ಏನಿತ್ತು ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ತಿದ್ದೆ. ಇದನ್ನೆಲ್ಲ ನಾವು ಅಲ್ಲೆಲ್ಲ ಕ್ಲೀನ್ ಮಾಡ್ಕೊಂಡ್ವಿ ಅಂತಂದರೆ ಏನೋ ಒಂಥರ ಮನಸ್ಸಿಗೆ ಸಮಾಧಾನ, ಜಾಸ್ತಿ ಗಲೀಜಾಗಿಲ್ಲ ಅನ್ಸೋ ಥರ ನಮಗೂ ಫೀಲ್ ಆಗ್ತಿರುತ್ತೆ ಅಡುಗೆ ಮಾಡಬೇಕಾದ್ರೆ. ಹಾಗೆ ಇವತ್ತು ಶುಕ್ರವಾರ ಅಲ್ವಾ, ಅದಕ್ಕೆ ಮನೆಯೆಲ್ಲನೂ ಕ್ಲೀನ್ ಮಾಡ್ಕೋಬೇಕಾಗಿತ್ತು. ಯಾಕಂದರೆ ನಮ್ಮ ಮನೇಲಿ ವಾರ ಮಾಡೋದೆಲ್ಲ ನಿಮಗೆಲ್ಲ ಗೊತ್ತೇ ಇರುತ್ತೆ, ವಾರ ಎಲ್ಲ ಮಾಡ್ಕೋಬೇಕಾಗಿತ್ತಲ್ಲ, ಅದಕ್ಕೋಸ್ಕರ ಫಸ್ಟು ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಬಿಡೋಣ ಅಂತ ಅಂದ್ಕೊಂಡೆ. ಹಾಗೆ ರಾತ್ರಿ ಸಾಂಬಾರು ಇತ್ತು, ಅದೇ ಮಧ್ಯಾಹ್ನಕ್ಕೆ ಆಗುತ್ತೆ ಅಂತ ಅಂದ್ಕೊಂಡೆ. ದಿನದಲ್ಲಿ ಅಂದರೆ ಒಂದು ಸಲ ಸಾಂಬಾರು ಮಾಡ್ತೀವಿ, ಮಧ್ಯಾಹ್ನ ಸಾಂಬಾರು ಮಾಡಿದ್ರೆ ಅದು ರಾತ್ರಿ ಆಗುತ್ತೆ. ಅಕಸ್ಮಾತ್ ಏನಾರ ನಾವು ನೈಟು ಸಾಂಬಾರು ಮಾಡಿದ್ರೆ ಅದು ಮಧ್ಯಾಹ್ನ ಆಗುತ್ತೆ. ಹಾಗೆ ಅಡ್ಜಸ್ಟ್ ಮಾಡ್ಕೊಳ್ತೀವಿ. ನಾನಿಲ್ಲಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಷ್ಟರಲ್ಲಿ ಇಲ್ಲಿ ಕುಕ್ಕರ್ದು ಎರಡು ವಿಸಲ್ ಕೂಡ ಆಯಿತು.
ಇವಾಗ ಇಲ್ಲಿ ವಿಷಲ್ ಆಗಿದೆಯಲ್ವ, ಅದನ್ನೆಲ್ಲ ನೀಟಾಗಿ ಹೋಗಿದೆಯಾ ಅಂತ ನೋಡ್ಕೊಂಡು ಇವಾಗ ಓಪನ್ ಮಾಡಿ ತೋರಿಸ್ತಿದ್ದೀನಿ ನಾನು. ನೋಡಿ ನಿಮಗೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ನಾವು ಕುಕ್ಕರಲ್ಲಿ ಮಾಡಿರೋದ್ರಿಂದ ಮಸಾಲೆ ಎಲ್ಲ ಮೇಲ್ಗಡೆ ಬಂದ್ಬಿಟ್ಟಿರುತ್ತೆ, ಕೆಳಗಡೆ ಎಲ್ಲ ಸ್ವಲ್ಪ ಡ್ರೈ ಡ್ರೈ ರೈಸ್ ಹಾಗಾಗಿ ಇರುತ್ತೆ. ಅದಕ್ಕೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನೆಲ್ಲ ಹೊಸದಾಗಿ ಅಡುಗೆ ಕಲಿಯೋರಿಗೆ ಹೇಳ್ಬೋದು. ಇವೆಲ್ಲ ಆಲ್ಮೋಸ್ಟ್ ಅಡುಗೆ ಎಲ್ಲ ಮಾಡಿ ರೂಢಿ ಇರುತ್ತೆ ಅಲ್ವ, ನೀವು ಎಷ್ಟೊಂಥರ ಪಲಾವನ್ನ ಆಲ್ರೆಡಿ ಟ್ರೈ ಮಾಡಿರ್ತೀರ. ಬಟ್ ಈ ಥರನೂ ಒಂದ್ಸಲ ಟ್ರೈ ಮಾಡಿಬಿಟ್ಟು ಹೇಗೆ ಬಂದಿತ್ತು ಅಂದ್ಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ತುಂಬ ರುಚಿಯಾಗಿರುತ್ತೆ. ಒಬ್ಬೊಬ್ಬರು ಗ್ರೀನ್ ಪಲಾವ್ ಅಂತ ಕೂಡ ಮಾಡ್ಕೊಳ್ತಾರೆ, ಅದು ಕೂಡ ಅಷ್ಟೇ ಟೇಸ್ಟಿಯಾಗಿರುತ್ತೆ. ಅದು ಇನ್ನಾವುದಾರ ರೆಸಿಪಿಲಿ ನಾನು ಶೇರ್ ಮಾಡ್ಕೊಳ್ತೀನಿ. ಇದು ಇವಾಗ ನಮ್ಮ ಕಂಪ್ಲೀಟ್ vegetable biryani ಥರ ಬರಬೇಕಿತ್ತಲ್ಲ, ಅದಕ್ಕೆ ನಾನು ಈ ರೀತಿಯಾಗಿ ಮಾಡಿಕೊಂಡೆ ರೆಡ್ ಬಿರಿಯಾನಿ ಥರ. ಇದಕ್ಕೆ ನಾನು ಮೊಸರು ಕಾಂಬಿನೇಷನ್ ಮಾಡ್ಕೊಂಡಿರಲಿಲ್ಲ, ಹಾಗೆ ಪ್ಲೈನ್ ಮೊಸರಲ್ಲೇ ತಿಂದರೆ ಆಗುತ್ತೆ ಅಂತ ಅಂದ್ಬಿಟ್ಟು ನಾನೀಗ ಪ್ಲೈನ್ ಮೊಸರನ್ನೇ ಹಾಕೊಂಡು ಇದನ್ನು ಇವಾಗ ಡೆಕೋರೇಟ್ ಮಾಡಿಕೊಂಡೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಮಾರ್ನಿಂಗ್ ಮಾರ್ನಿಂಗು ಇವಾಗಂತೂ ಮಳೆಯೆಲ್ಲ ಬರ್ತಿದೆ, ಈ ಥರ ಬಿಸಿ ಬಿಸಿಯಾಗಿ ತಿಂತಾ ಇದ್ದರೆ ತುಂಬ ರುಚಿಯಾಗಿರುತ್ತೆ. ತಿಂತಾನೆ ಇದ್ದರೆ ತಿಂತಾನೆ ಇರೋಣ ಅಂತ ಅನಿಸ್ತಿರುತ್ತೆ, ಒಳ್ಳೆ ಸ್ಪೈಸಿಯಾಗಿತ್ತು ಅಂತಂದರೆ. ಹಾಗೆ ತಿಂಡಿ ಎಲ್ಲ ಮುಗಿಸ್ಕೊಂಡು ಮನೆಯೆಲ್ಲನೂ ಕ್ಲೀನ್ ಮಾಡ್ಕೋಬೇಕಾಗಿತ್ತು. ಅದಕ್ಕೆ ಮುಂಚೆ ಸ್ವಲ್ಪ ತಲೆಗೆ ಹೇರ್ ಆಯಿಲ್ನ ಅಪ್ಲೈ ಮಾಡೋಣ ಅಂತ ಅಂದ್ಕೊಂಡೆ. ಯಾಕಂದರೆ ನಾನು ಆಯಿಲ್ನೆಲ್ಲ ರಾತ್ರಿನೇ ಹಾಕಿಟ್ಬಿಟ್ಟು ಹಾಕ್ಬಿಟ್ಟು ತಲೆಗೆ ಮಲ್ಕೊಳ್ಳಲ್ಲ. ಇವಾಗ ನನಗೆ ಏನಾರ ಕೆಲಸ ಇತ್ತು ಅಂತಂದರೆ ಒಂದು ಎರಡು ಅವರ್ ಒನ್ ಅವರ್ ಗ್ಯಾಪ್ ಇದ್ದರೂ ಸಾಕು ನನಗೆ ಸ್ನಾನ ಮಾಡೋಕ್ಕೆ. ಆ ಟೈಮಲ್ಲಿ ನಾನು ಹೇರ್ಗೆ ಆಯಿಲ್ನ ಅಪ್ಲೈ ಮಾಡ್ಕೊಳ್ತೀನಿ. ಇನ್ನು ಕಸ ಗುಡಿಸಿ ಮನೆ ಒರೆಸಿ ಎಲ್ಲ ಮಾಡಬೇಕಿತ್ತಲ್ಲ, ಸುಮಾರು ಅಂದ್ರೆ ಒಂದು ಒಂದೂವರೆ ಗಂಟೆ ಆಗೇ ಆಗುತ್ತೆ. ಅಷ್ಟರಲ್ಲಿ ಆಯಿಲೆಲ್ಲ ತಲೆಯೆಲ್ಲ ನೀಟಾಗಿ ಅಬ್ಸರ್ವ್ ಮಾಡಿರುತ್ತೆ, ಸಾಕು ಅಂತಂದ್ಬಿಟ್ಟು ಇವಾಗ ಸ್ವಲ್ಪ ಆಯಿಲ್ನ ಬಿಸಿ ಮಾಡಿಕೊಂಡು ನಾನು ಹೇರ್ಗೆ ಅಪ್ಲೈ ಮಾಡ್ಕೊಳ್ತಿದ್ದೀನಿ. ಯಾವತ್ತೂ ಅಷ್ಟೇನೆ ತಲೆಗೆ ಹೇರ್ ಆಯಿಲ್ನ ಅಪ್ಲೈ ಮಾಡ್ತಿದ್ದೀವಿ ಅಂತಂದರೆ ಅಟ್ಲೀಸ್ಟ್ ಸ್ವಲ್ಪ ಬೆಚ್ಚಗಾರು ಮಾಡ್ಕೋಬೇಕು ನಾವು ಕೊಬ್ಬರಿ ಎಣ್ಣೆನ. ನಿಮ್ಮ ಹೇರು ತುಂಬ ಚೆನ್ನಾಗಿ ಅಬ್ಸರ್ವ್ ಮಾಡುತ್ತೆ. ಹಾಗೆ ಓವರ್ ನೈಟ್ ಬಿಡೋದು ಅದನ್ನು, ಇಲ್ಲ ಬೆಳಗ್ಗೆ ಹಚ್ಚಿ ಸಂಜೆ ತನಕ ಬಿಡೋದು, ಆ ಥರ ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ. ತುಂಬ ಹೇರ್ ಫಾಲ್ ಆಗೋ ಚಾನ್ಸಸ್ ಇರುತ್ತೆ. ನೀವು ಎಷ್ಟೇ ಹೊತ್ತು ನೀವು ತಲೆಯಲ್ಲಿ ನೀವು ಆಯಿಲ್ನ ಬಿಟ್ರೂ ನಮ್ಮ ಹೇರ್ಸ್ ಅಬ್ ನಮ್ಮದ್ರೆ ನಮ್ಮ ತಲೆ ಬುರುಡೆ ಆ ಆಯಿಲ್ನ ಅಬ್ಸರ್ವ್ ಮಾಡೋದು ಜಸ್ಟ್ ಒನ್ ಅವರ್ ಅಷ್ಟು. ನೀವು ಓವರ್ ನೈಟ್ ಎಲ್ಲ ಬಿಟ್ಟರು ವೇಸ್ಟೇನೆ. ಅದ್ರ ಬದಲು ನೀಟಾಗಿ ಒಂದ್ಸಲ ಅಪ್ಲೈ ಮಾಡಿಬಿಟ್ಟು ಒಂದು ಐದು ನಿಮಿಷ ಮಸಾಜ್ ಮಾಡಿ ಒನ್ ಅವರ್ ಬಿಟ್ಟು ಹೇರ್ ವಾಶ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ನಮ್ಮ ಹೇರ್ ಫಾಲ್ ಕೂಡ ಕಮ್ಮಿ ಆಯಿತು ಅಂತ ಅನಿಸುತ್ತೆ. ಯಾಕಂದರೆ ಅವಾಗೆಲ್ಲ ಹೇರ್ ಎಲ್ಲ ಉದ್ರೋ ಚಾನ್ಸಸ್ ಇರಲ್ಲ, ಯಾಕಂದರೆ ನಾವು ಜಸ್ಟ್ ಒನ್ ಅವರ್ ಬಿಟ್ಟಿರ್ತೀವಲ್ಲ ಆಯಿಲ್ನ, ಅದಕ್ಕೋಸ್ಕರ. ಒಬ್ಬೊಬ್ಬರು ಆಯಿಲ್ನೆಲ್ಲ ಲಾಂಗ್ ಟೈಮ್ ಬಿಡಿ, ಒಬ್ಬೊಬ್ಬರು ಎರಡು ಮೂರು ದಿನ ಎಲ್ಲ ಬಿಡ್ತಾರೆ. ಅದು ಹೆಂಗೆ ಬಿಡ್ತಾರೆ ಅಂತ ನಿಜ ನನಗೆ ಗೊತ್ತಿಲ್ಲ. ನನಗೆ ಕಾಲೇಜ್, ನಾನು ಸ್ಕೂಲಲ್ಲೆಲ್ಲ ಆ ಥರ ಎಲ್ಲ ಮಾಡಿದ್ದೆ, ಇಲ್ಲ ಅಂತಲ್ಲ. ಬಟ್ ಕಾಲೇಜ್ಗೆಲ್ಲ ಹೋದ್ಮೇಲೆ ನಾವು ಕೆಲವೊಂದೆಲ್ಲ ಓದಿರ್ತೀವಲ್ಲ, ಆವಾಗ ಸೈಂಟಿಫಿಕ್ಕಾಗೆಲ್ಲ ನೋಡಿದಾಗ ಏನು ಸತ್ಯ ಇರುತ್ತೆ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅನಿಸ್ತು. ಅದಕ್ಕೋಸ್ಕರ ಹೇಳಿದೆ. ನಿಮ್ಮ ಕಂಫರ್ಟಬಲ್ ಹೇಗಿರುತ್ತೆ ಆ ರೀತಿಯಾಗಿ ಮಾಡ್ಕೋಬೋದು. ಹಾಗೆ ಇವಾಗ ನಾನು ಹೇರ್ ಆಯಿಲ್ನ ಅಪ್ಲೈ ಮಾಡಿಕೊಂಡು ಮನೆಯೆಲ್ಲನೂ ರೆಡಿ ಮಾಡ್ಕೊಳ್ತಿದ್ದೀನಿ. ನಿನ್ನೆ ಆ ಬಾಕ್ಸಲ್ಲಿ ಫುಲ್ ಕಂಪ್ಲೀಟ್ ಐಟಮ್ಸ್ ಇತ್ತು. ಅಂದರೆ ಕಿಚನ್ಗೆ ಏನೇನು ಐಟಮ್ಸ್ ಬೇಕು ಅದನ್ನೆಲ್ಲ ತರಿಸಿದೆ ಅಲ್ವ. ಅದು ಏನಾರ ವೀಡಿಯೋ ನೀವು ನೋಡಿಲ್ಲ ಅಂತಂದರೆ ನಾನು ಕಿಚನ್ಗೆ ಏನೇನು ಐಟಮ್ ಯೂಸ್ ಮಾಡಿದ್ದೀನಿ ಅಂತ ಅದರದ್ದೇ ಒಂದು ವೀಡಿಯೋ ಇದೆ, ಹೋಗಿ ಒಂದ್ಸಲ ಚೆಕ್ ಮಾಡಿ ಹೇಗೆ ಯಾವ್ಯಾವ ಐಟಮ್ಸು ಎಷ್ಟೆಷ್ಟು ರೇಂಜಲ್ಲಿ ತರಿಸಿದ್ದೀನಿ, ತುಂಬ ಅಫೋರ್ಡಬಲ್ ಪ್ರೈಸಲ್ಲಿ ತರಿಸಿದ್ದೀನಿ.
ಆಲ್ಮೋಸ್ಟ್ ಎಲ್ಲನೂ ನಾನು ಮೀಶೋದಲ್ಲೇ ತರಿಸಿರೋದು. ಅದರಲ್ಲಿ ಕೆಲವೊಂದು ಐಟಮ್ಸ್ ಎಕ್ಸ್ಟ್ರಾ ಇತ್ತಲ್ಲ, ಅದನ್ನೆಲ್ಲ ಇವಾಗ ಅಟ್ಟದ ಮೇಲೆ ಇಡೋಣ ಅಂತಂದ್ಬಿಟ್ಟು ತೊಗೊಂಬಂದು ಇಡ್ತಿದ್ದೀನಿ. ಇದು ಒಂಥರ ನಮಗೆ ಮಿನಿ ಸ್ಟೋರೇಜ್ ಹಾಲ್ ಥರ ಆಗಿಬಿಟ್ಟಿದೆ ನಮ್ಮ ಅಟ್ಟ ಅನ್ನೋದು. ಎಲ್ಲ ಹಳ್ಳಿ ಮನೆಗಳಲ್ಲೂ ಸಾಮಾನ್ಯವಾಗಿ ಇದ್ದೇ ಇರುತ್ತೆ ಅಲ್ವಾ, ನಮ್ಗೆ ಏನಾರು ಎಕ್ಸ್ಟ್ರಾ ಐಟಮ್ಸ್ ಇತ್ತು ಅಂತಂದರೆ ತೊಗೊಂಡೋಗಿ ಮೇಲಿಡೋದು. ಅದಕ್ಕೋಸ್ಕರ ನಮ್ಮನೇಲಿ ಕೆಳಗಡೆ ಐಟಮ್ಸ್ ಕಮ್ಮಿ ಅಂತಲೇ ಹೇಳ್ಬೋದು. ಕೆಲವೊಂದು ಮನೆಗಳಲ್ಲಿ ಅದಕ್ಕೆ ಕಬೋರ್ಡ್ ಎಲ್ಲ ಮಾಡ್ಕೊಂಡಿರ್ತಾರೆ. ಬಟ್ ನಮಗೆಲ್ಲ ಈ ಥರ ಒಂದು ಅಟ್ಟ ಇತ್ತು ಅಂತಂದರೆ ಏನೋ ಒಂಥರ ಖುಷಿ, ನಮ್ಗೆ ಬೇಡದಿರೋದೆಲ್ಲ ಹೋಗಿ ಇಡೋದು, ಮತ್ತು ಬೇಕಾಗಿದ್ದೆಲ್ಲ ಮತ್ತೆ ವಾಪಸ್ ತಗೊಬರೋದು. ಆ ರೀತಿಯಾಗಿ ಇವಾಗ ಮನೆಯೆಲ್ಲನೂ ಕ್ಲೀನ್ ಮಾಡಿಕೊಂಡು ನೀಟಾಗಿ ಕಸ ಎಲ್ಲನೂ ಹೊಡ್ಕೊಂಡು ನಾನು ಮನೆ ಒರೆಸ್ಕೊಳ್ತಿದ್ದೀನಿ. ಕೆಲವೊಂದೊಂದು ಸಲ ಏನು ಮಾಡ್ತೀನಿ ಅಂತಂದರೆ ಕಂಪ್ಲೀಟ್ ಶುಕ್ರವಾರದೇ ಒಂದು ಲಾಗ್ನ ಮಾಡಿರ್ತೀನಿ ಮಾಡಿಬಿಟ್ಟಿರ್ತೀನಿ. ನೀವೆಲ್ಲರೂ ನೋಡಿರ್ತೀರ ನಮ್ಮ ಮನೇಲಿ ಯಾವ ರೀತಿ ದೇವ್ರ ಪೂಜೆ ಮಾಡ್ತೀನಿ ಮತ್ತು ಏನೇನು ರೂಲ್ಸ್ ಎಲ್ಲ ಫಾಲೋ ಮಾಡ್ತೀನಿ ಅಂದ್ಬಿಟ್ಟು. ಯಾವಾಗಲೂ ಅದನ್ನೇ ಮಾಡೋದು ಏನು ಚೆನ್ನಾಗಿರುತ್ತೆ, ನಂದು ಆ ಫ್ರೈಡೇ ಬ್ಯುಸಿ ಬ್ಯುಸಿ ಡೇ ಯಾವ ರೀತಿ ಇರುತ್ತೆ ಅಂತಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತಂದ್ಬಿಟ್ಟು ಶೇರ್ ಮಾಡ್ಕೊಳ್ತಿದ್ದೀನಿ. ಹಾಗೆ ಇದಕ್ಕೆ ವಾಯ್ಸ್ ಓವರ್ ಕೊಟ್ಟು ನಾನು ಅಪ್ಲೋಡ್ ಮಾಡೋಷ್ಟ್ರಲ್ಲಿ ತುಂಬ ದಿನ ಆಗೋಯ್ತು. ಯಾಕಂದರೆ ಸ್ವಲ್ಪ ಕೆಲಸದ ಮೇಲೆ ನಾನು ಹೊರಗಡೆ ಹೋಗಬೇಕಾಗಿತ್ತು, ಅದಕ್ಕೋಸ್ಕರ ಇದನ್ನು ಎಡಿಟ್ ಮಾಡೋಕ್ಕಾಗಿರಲಿಲ್ಲ. ಅದಕ್ಕೆ ಇವತ್ತು ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ ಇದನ್ನು. ಹಾಗೆ ನಾನು ಕೂಡ ಸ್ನಾನ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಮಧ್ಯಾಹ್ನಕ್ಕೆ ಅನ್ನ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಅಡುಗೆ ಮನೆಗೆ ಬಂದೆ. ಅನ್ನ ಮಾಡೋಕೆ ಇಟ್ಬಿಟ್ಟು ದೇವ್ರ ಮನೆಯೆಲ್ಲನೂ ಕ್ಲೀನ್ ಮಾಡ್ಕೊಂಡ್ರೆ ಆಗುತ್ತೆ ಅಂತಂದ್ಬಿಟ್ಟು ಹಾಗೆ ರೈಸಿಗಿಟ್ಟೆ. ಮಧ್ಯಾಹ್ನ ಮುದ್ದೆ ಎಲ್ಲ ಏನೂ ಮಾಡೋಕ್ಕಾಗಲ್ಲ, ಅವಶ್ಯಕತೆ ಇದ್ದರೆ ಅಷ್ಟೇ ಮಾಡೋದು. ಇವತ್ತು ಫ್ರೈಡೇ ಅಲ್ವಾ, ತುಂಬ ಜಾಸ್ತಿ ಕೆಲಸ ಇರುತ್ತೆ ಅಂತಂದ್ಬಿಟ್ಟು ಅನ್ನ ಮಾಡೋಕ್ಕಿಟ್ಟೆ. ನೆಕ್ಸ್ಟು ಒಂದು ಬಟರ್ ಫ್ರೂಟ್ ಇತ್ತಿದ್ದು ನಮ್ಮ ಅತ್ತಿಗೆಯವ್ರು ಕೊಟ್ಟು ಕಳಿಸಿದ್ದು. ನಿಜ ಇದ್ರ ಮುಂಚೆ ನಂಗೆ ಇದ್ರ ಟೇಸ್ಟೇ ಗೊತ್ತಿರಲಿಲ್ಲ. ನನ್ನ ಫ್ರೆಂಡ್ಸ್ ಎಲ್ಲ ತಿಂತಿದ್ರು, ನಾನು ಬೇಡ ಬೇಡ ಅಂತ ಹೇಳ್ತಿದ್ರಲ್ಲ. ಬ್ರೆಡ್ ಟೋಸ್ಟ್ ಅದೇನೇನೋ ಮಾಡ್ತಿದ್ರು ನಮ್ಮ ಪಿ ಜಿನಲ್ಲಿ. ನನಗೆ ಅದು ಒಂದ್ಸಲ ನಾನು ಟೇಸ್ಟು ಮಾಡೋಕ್ಕೆ ಇಷ್ಟ ಆಗ್ತಿರಲಿಲ್ಲ. ಬಟ್ ಒಂದ್ಸಲ ನಮ್ಮ ಅತ್ತಿಗೆ ನನಗೆ ಜ್ಯೂಸನ್ನ ಮಾಡಿಕೊಟ್ರು, ಅವಾಗ ನಂಗೆ ಸಖತ್ತು ಒಂಥರ ಚೆನ್ನಾಗಿದೆ ಅಂತ ಅನಿಸ್ತು. ಅದಕ್ಕೆ ಇವಾಗ ಒಂದು ಹಣ್ಣು ಕೊಟ್ಟು ಕಳಿಸಿದ್ರು, ಅದು ಇವಾಗ ಹಣ್ಣಾಗಿತ್ತಲ್ಲ, ನಮ್ಮ ನಾಲ್ಕು ಜನಕ್ಕೂ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಇವಾಗ ಒಂದು ಮಿಕ್ಸಿ ಜಾರ್ಗೆ ಆ ಬಟರ್ ಫ್ರೂಟ್ನ ಎಲ್ಲ ನಾನು ಇವಾಗ ಪೀಲ್ ಮಾಡಿಬಿಟ್ಟು ಹಾಕ್ಕೊಳ್ತಿದ್ದೀನಿ. ಅದರಲ್ಲಿರೋ ಬೀಜ ಇದೆಯಲ್ಲ, ಅದನ್ನು ನಾವು ನೆಟ್ಟರೆ ಅದು ಕೂಡ ನಮಗೆ ಮರ ಆಗಿ ಬರುತ್ತೆ. ಅದಕ್ಕೋಸ್ಕರ ಅದನ್ನು ಎತ್ತಿಟ್ಕೊಂಡೆ. ಹಾಗೆ ನಮ್ಗೆ ಎಷ್ಟು ಶುಗರ್ ಬೇಕೋ ಅಷ್ಟು ಶುಗರ್ನ ನಾನು ಇಲ್ಲಿ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಒಂದೇ ಬಟರ್ ಫ್ರೂಟ್ ತೊಗೊಂಡಿರೋದ್ರಿಂದ ಒಂದೇ ಸಾಕು, ಎಷ್ಟು ತಿಕ್ಕಾಗಿ ಬರುತ್ತೆ ಗೊತ್ತಾ. ಅದಕ್ಕೆ ಒಂದು ಸ್ವಲ್ಪ ಹಾಲನ್ನ ಹಾಕ್ಕೊಂಡು ಒಂದು ಸ್ವಲ್ಪ ನೀರನ್ನ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಅಂದರೆ ನಿಮ್ಗೆ ಎಷ್ಟು ಕ್ವಾಂಟಿಟಿಲಿ ಬೇಕೋ ಅಷ್ಟು ಕ್ವಾಂಟಿಟಿಲಿ. ಹಾಗೆ ಸ್ವಲ್ಪ ಏಲಕ್ಕಿನ ಹಾಕ್ಕೊಂಡು ನೀಟಾಗಿ ನುಣ್ಣಗೆ ರುಬ್ಕೋಬೇಕು. ನೋಡಿ, ನಾನು ಅಷ್ಟೇ ಅಷ್ಟು ಒಂದೇ ಒಂದು ಬಟರ್ ಫ್ರೂಟ್ ಹಾಕಿದ್ರೂ ಎಷ್ಟೊಂದು ಗಟ್ಟಿಯಾಗಿ ಬಂದಿದೆ ಅಂತಂದ್ಬಿಟ್ಟು ನೀವು ಎಷ್ಟೇ ನೀರು ಹಾಕಿದ್ರೂ ಅದು ಇದೇ ರೀತಿ ಬರುತ್ತೆ. ಈ ರೀತಿಯಾಗಿದ್ರೇ ಚೆಂದ. ತುಂಬ ತೆಳ್ಳು ಮಾಡಿಕೊಂಡ್ರೆ ನಮಗೆ ಕುಡಿಬೇಕು ಅಂತಲೇ ಅನ್ಸಲ್ಲ, ಆ ಥರ ಆಗುತ್ತೆ. ಬಟ್ ಇಷ್ಟು ತಿಕ್ನೆಸ್ ಇತ್ತು ಅಂತಂದರೆ ಸ್ಪೂನಲ್ಲಾದರೂ ಕುಡಿಬೋದು ಅಥವಾ ಹಾಗೆ ಆದರೂ ಕುಡಿಬೋದು. ತುಂಬ ರುಚಿಯಾಗಿರುತ್ತೆ ಮಾತ್ರ. ನನಗೆ ಅವತ್ತು ಟೇಸ್ಟ್ ಹಿಡ್ದಿದ್ದು ಇವಾಗಲೂ ಕುಡಿಬೇಕು ಕುಡಿಬೇಕು ಅಂತ ಅನ್ಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಮಾತ್ರ. ಹಾಗೆ ನನ್ನ ಹಸ್ಬೆಂಡ್ ಕೂಡ ಸಡನ್ನಾಗಿ ಮನೆಗೆ ಬಂದರು. ಅಕ್ಕಿನ ಜಸ್ಟು ನನಗೆ ಮಾವಂಗೆ ಮಾತ್ರ ಅಂದ್ಬಿಟ್ಟು ಮಾಡ್ಕೊಂಡಿದ್ದೆ. ಅವರು ಬಂದ್ರಲ್ಲ, ಬೆಳಿಗ್ಗೆ ಪಲಾವ್ ಇದ್ದು ಸ್ವಲ್ಪ ಉಳಿದಿತ್ತು, ಅದನ್ನೇ ನನಗೆ ಹಾಕೊಡು, ಪಲಾವ್ ತಿಂದಿರಲಿಲ್ಲ ನಾನು ತಿಂತೀನಿ ಅಂತಂದರು. ಅದಕ್ಕೆ ಅದನ್ನು ತಣ್ಣಗಿರೋದು ಕೊಡೋದು ಬೇಡ ಅಂತ ಅಂದ್ಬಿಟ್ಟು ನೀಟಾಗಿ ಬಿಸಿ ಮಾಡಿ ಅದನ್ನೇ ಹಾಕ್ಕೊಟ್ಟೆ. ಹಾಗೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ, ಹೇಗಿದ್ರು ಶುಕ್ರವಾರ ಅಲ್ವಾ, ಇವರು ಬೇಗ ಬಂದಿದ್ದೀರ ಅಂತ ಹೊಟ್ಟರೆ ಫುಲ್ಲು ದಾರಿ ಏಕ ಮಳೆ.
ನಮ್ಮ ಮಳೇಲಿ ಹೋಗೋಕ್ಕೆ ಆಗಲಿಲ್ಲ. ಒಂದು ಸಲ ಆಲ್ರೆಡಿ ನಾವು ಸ್ನಾನ ಮಾಡಿದ್ದೀವಿ, ಬಟ್ ದೇವಸ್ಥಾನಕ್ಕೆ ಹೋಗೋಷ್ಟರಲ್ಲಿ ಇನ್ನೊಂದು ಸಲ ಸ್ನಾನ ಆಯಿತು ಇಬ್ರದ್ದು. ಅಲ್ಲಿ ನಿಲ್ಲಿಸಿ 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 ಇಷ್ಟು ಹತ್ರ ಇರೋ ದೇವಸ್ಥಾನಕ್ಕೆ ಮಿನಿಮಮ್ ಒಂದು ಅರ್ಧ ಗಂಟೆ ಆಗೋಯ್ತು ನಾವು ಅಲ್ಲಿಗೆ ರೀಚ್ ಆಗೋಷ್ಟರಲ್ಲಿ. ಅಲ್ಲಿಗೆ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ದೇವ್ರ ಪೂಜೆ ಎಲ್ಲನೂ ಮುಗಿಸ್ಕೊಂಡು ಮನೆಗೆ ಬಂದು ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ದೇವ್ರ ಮನೆ ಎಲ್ಲನೂ ನೀಟಾಗಿ ಕ್ಲೀನ್ ಮಾಡ್ಕೊಳ್ತಿದ್ದೀನಿ. ನಮಗೆ ಬೆಳಗ್ಗೆ ಎಲ್ಲ ಎಷ್ಟೊಂದು ಕೆಲಸ ಇದ್ರೂ ಆಲ್ಮೋಸ್ಟ್ ನಾನು ದೇವ್ರ ಮನೆ ಎಲ್ಲನೂ ಕ್ಲೀನ್ ಮಾಡೋಷ್ಟರಲ್ಲಿ ಒಂದು ಮಧ್ಯಾಹ್ನ ಊಟ ಮಾಡ್ಕೊಂಡು ಆದಮೇಲೆ ನಾನು ಕ್ಲೀನ್ ಮಾಡೋಕ್ಕೆ ಹೋಗೋದು. ಯಾಕೆಂದರೆ ನಮ್ಮ ಮನೇಲಿ ಸಂಜೆ ಟೈಮ್ ಪೂಜೆ ಎಲ್ಲ, ಅದಕ್ಕೋಸ್ಕರ ಅಷ್ಟೊಂದೆಲ್ಲ ರಿಸ್ಕ್ ಅನ್ಸಲ್ಲ. ಬೆಳ ಬೆಳಗ್ಗೆನೇ ಪೂಜೆ ಮುಗಿಸ್ಬೇಕು, ಮಾರ್ನಿಂಗೇ ಪೂಜೆ ಮಾಡಿಬಿಡ್ಬೇಕು, ಆ ಥರ ಎಲ್ಲ ಏನು ಅಂತ ಅನ್ಸಲ್ಲ. ನಾವು ನೈಟ್ ಪೂಜೆ ಮಾಡೋದ್ರಿಂದ ನಾನು ಎರಡು ಗಂಟೆಯಿಂದನೂ ನನಗೆ ತುಂಬ ಚೆನ್ನಾಗಿ ಟೈಮ್ ಸಿಗುತ್ತೆ. ಅಂದರೆ ಒಂದು ಏಳು ಗಂಟೆ ಏಳುವರೆ ಆಗುತ್ತೆ ನನ್ನ ಹಸ್ಬೆಂಡ್ ಬಂದು ಅವ್ರು ಫ್ರೆಶ್ ಅಪ್ ಆಗಿ ಪೂಜೆ ಮಾಡೋಷ್ಟರಲ್ಲಿ. ಇವತ್ತು ಸ್ವಲ್ಪ ಬೇಗ ಪೂಜೆ ಮಾಡ್ತೀನಿ ಅಂತಂದರು, ಅದಕ್ಕೆ ಸರಿ ಆಯಿತು, ಒಂದು ಆರೂವರೆ ಅಷ್ಟರಲ್ಲಿ ರೆಡಿ ಮಾಡಿಬಿಡೋಣ ಅಂತಂದ್ಬಿಟ್ಟು ಎಲ್ಲನೂ ತೆಗೆದು ರೆಡಿ ಮಾಡ್ತಿದ್ದೆ. ಕೆಲವೊಂದು ಮನೆಗಳಲ್ಲಿ ಏನು ಮಾಡ್ತೀರಾ ಅಂತಂದರೆ ಜಸ್ಟ್ ಕಳಸ ಮಾತ್ರ ಎಲ್ಲನೂ ಹೊರಗಡೆ ತೆಗ್ದ್ಬಿಟ್ಟು ಅದು ನೀರೆಲ್ಲ ಚೇಂಜ್ ಮಾಡಿ ಇಡ್ತೀರಾ. ಬಟ್ ನಮ್ಮ ಮನೇಲಿ ಆ ಥರ ಇಲ್ಲ. ಇಡೀ ದೇವ್ರ ಮನೇಲಿ ಏನೇನು ಐಟಮ್ಸ್ ಇತ್ತು ಅದನ್ನೆಲ್ಲ ಹೊರಗಡೆ ತೆಗೆದು ಅದನ್ನು ನೀಟಾಗಿ ಕ್ಲೀನ್ ಮಾಡಿ ಮತ್ತೆ ನಾವು ಕಳಸನ ಕೂರಿಸ್ಬೇಕಾಗುತ್ತೆ. ಕಾಯಿ ಒಂದು ಚೇಂಜ್ ಮಾಡಲ್ಲ ಅಷ್ಟೇ, ಅದು ಬಿಟ್ಟರೆ ಇನ್ನೆಲ್ಲನೂ ಚೇಂಜ್ ಮಾಡಿರ್ತೀನಿ. ಅದರಲ್ಲಿ ಹಾಕೋ ನೀರಿರ್ಬೋದು ಎಲ್ಲನೂ ಚೇಂಜ್ ಮಾಡಿರ್ತೀನಿ. ಹಾಗೆ ಸಾಮಾನ್ಯವಾಗಿ ನೀವೆಲ್ಲರೂ ಕಳಸದೊಳಗಡೆ ಏನು ಹಾಕ್ತೀರ, ಅರಿಶಿನ ಕುಂಕುಮ ಮತ್ತು ಒಂದು ರೂಪಾಯಿ ಅಥವಾ ಐದು ರೂಪಾಯಿ ಕಾಯಿನ್ ಯಾವುದಾದ್ರೂ ಸರಿ ಹಾಕ್ಬೋದು ಕಳಸದೊಳಗೆ. ಅದನ್ನ ಇಟ್ಬಿಟ್ಟು ಕಳಸ ಕೂರಿಸಿ ಎಲ್ಲನೂ ನೀಟಾಗಿ ಹೂ ಮುಡಿಸಿ ನಾನು ರೆಡಿ ಮಾಡಿರ್ತೀನಿ. ನೀವೆಲ್ಲರೂ ಒಂದೊಂದ್ಸಲ ಹೇಳ್ತಾ ಇರ್ತೀರ, ನೀವು ಕಳಸದ ಕಾಯಿನ ತುಂಬ ಚೆನ್ನಾಗಿ ರೆಡಿ ಮಾಡ್ತೀರಾ ಅಂತಂದ್ಬಿಟ್ಟು. ನನಗೆ ಆ ಥರ ರೆಡಿ ಮಾಡಿದ್ರೇ ಏನೋ ಒಂಥರ ಖುಷಿ ಅನಿಸಿರುತ್ತೆ. ಅಂದರೆ ಕಾಯಿಗೇ ಕಣ್ಣು ಮೂಗು ಮತ್ತು ಬಾಯಿ ಈ ಥರ ಎಲ್ಲ ಬರೆದು ಅದಕ್ಕೆ ಕುಂಕುಮ ಇಟ್ಟು ಅಲಂಕಾರ ಮಾಡಿದ್ರೆ ಇಡೀ ದೇವಿನೇ ಒಂಥರ ಅಲ್ಲಿ ದೇವ್ರ ಮನೇಲಿ ಕೂತಿದ್ದಾರೇನೋ ಅನ್ಸೋ ಥರ ಫೀಲ್ ಕೊಡ್ತಿರುತ್ತೆ. ಅದಕ್ಕೋಸ್ಕರ ನಾನು ಆ ರೀತಿ ರೆಡಿ ಮಾಡೋದು. ನೀವು ಎಷ್ಟೊಂದೊಂದು ವೀಡಿಯೋಗಳನ್ನ ನೋಡಿರ್ಬೋದು, ಕಳ್ಸದ ಕಾಯಿ ನಾನು ಯಾಕೆ ವರ್ಷಕ್ಕೊಂದ್ಸಲ ಚೇಂಜ್ ಮಾಡ್ತೀನಿ, ಯಾಕೆ ಚೇಂಜ್ ಮಾಡಲ್ಲ ವಾರ ವಾರ, ಮತ್ತು ಎಷ್ಟು ದಿನಕ್ಕೊಂದ್ಸಲ ಚೇಂಜ್ ಮಾಡಬೇಕು, ಹಾಗೆ ಕಳಸಕ್ಕೆ ನೀರು ತುಂಬಿದ್ರೆ ಒಳ್ಳೇದು, ಅಕ್ಕಿ ತುಂಬಿದ್ರೆ ಒಳ್ಳೇದು ಅಂದ್ಬಿಟ್ಟು ಎಷ್ಟೊಂದು ವೀಡಿಯೋಸ್ನ ನಾನು ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಯಾರು ಇನ್ನೂ ನೀವು ಚೆಕ್ ಮಾಡಿಲ್ಲ ಅಂತಂದರೆ ಹೋಗಿ ಒಂದ್ಸಲ ಚೆಕ್ ಮಾಡಿ. ಇವಾಗ ದೇವಸ್ಥಾನಕ್ಕೆ ಹೋಗಿ ಬಂದಿರೋದ್ರಿಂದ ಸ್ವಲ್ಪ ಲೇಟ್ ಆಗಿಬಿಟ್ಟಿತ್ತು, ಅದಕ್ಕೆ ಅಷ್ಟರಲ್ಲಿ ಸಂಜೆ ಆಗ್ಬಿಟ್ಟಿತ್ತು ನಾನು ಕಳಸ ಕೂರೋಷ್ಟರಲ್ಲಿ. ನಾನು ಎಷ್ಟೇ ಬೇಗ ಕಳಸ ಕೂರಿಸ್ಬೇಕು ಅಂತ ಹೋದ್ರೂ ಐದೂವರೆನೇ ಆಗುತ್ತೆ ಆಲ್ಮೋಸ್ಟ್ ನಾನು ಕಳಸನ ನಾನು ಕೂರಿಸೋಷ್ಟರಲ್ಲಿ. ಅದೇನೋ ನಮ್ಮ ಮನೆ ದೇವರು ಐದೂವರೆಗೆ ಕಳಸ ಕೂರಿಸ್ಕೋಬೇಕು ಅಂತಿರುತ್ತೋ ಏನೋ ಗೊತ್ತಿಲ್ಲ ನನಗೂ. ಹಾಗೆಲ್ಲ ಕಳಸ ಎಲ್ಲ ಕೂರಿಸಿ ಆರು ಗಂಟೆ ಆಗಿತ್ತಲ್ಲ, ಅದಕ್ಕೆ ಬಾಗಿಲೆಲ್ಲನೂ ನೀಟಾಗಿ ಕ್ಲೀನ್ ಮಾಡಿಕೊಂಡು ರಂಗೋಲಿ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ಹೋದೆ. ಬೆಳಗ್ಗೆ ಟೈಮೆಲ್ಲ ನಮ್ಮ ಅತ್ತೆಯವರು ಬಾಗಿಲು ನೀರು ಹಾಕಿ ರಂಗೋಲಿ ಹಾಕಿರ್ತಾರೆ. ನಾನು ಸ್ವಲ್ಪ ಸೋಂಬೇರಿ, ಅಂದರೆ ಎದ್ದೇಳೋದು ಸ್ವಲ್ಪ ಲೇಟಾಗುತ್ತೆ, ಒಂದು ಆರೂವರೆ ಆಗಿಬಿಟ್ಟಿರುತ್ತೆ. ಅವ್ರು ಆರು ಗಂಟೆಗೆ ಎದ್ದಿರ್ತಾರಲ್ಲ, ಅವ್ರು ಆ ಕೆಲಸ ಮಾಡ್ಕೊಂಡಿರ್ತಾರೆ. ಇವತ್ತು ಸಂಜೆ ಆಗಿತ್ತಲ್ಲ, ನಾನು ಇವತ್ತು ರಂಗೋಲಿ ಬಿಡೋಣ ಅಂತಂದ್ಬಿಟ್ಟು ಟ್ರೈ ಮಾಡ್ತಿದ್ದೆ. ಚಿಕ್ಕ ವಯಸ್ಸಲ್ಲಿ ತುಂಬ ಚೆನ್ನಾಗಿ ರಂಗೋಲಿ ಬಿಡ್ತಿದ್ದೆ, ಎಷ್ಟು ದೊಡ್ಡ ದೊಡ್ಡ ರಂಗೋಲಿ ಬಿಡ್ತಿದ್ದೆ ಗೊತ್ತಾ. ಆ ಮೈಸೂರಿಗೆ ನಾನು ಓದೋಕ್ಕೆ ಯಾವಾಗ ಹೋದ್ನೋ ಅವಾಗೆಲ್ಲ ನನಗೆ ರಂಗೋಲಿ ಅಭ್ಯಾಸನೇ ತಪ್ಪೋಯ್ತು. ಅದಕ್ಕೆ ಇವಾಗ ನೆನೆಸ್ಕೊಂಡು ನೆನೆಸ್ಕೊಂಡು ಬಿಡ್ತಿದ್ದೀನಿ. ಈಗ ಚುಕ್ಕಿ ರಂಗೋಲಿಗಳೇ ನನಗೆ ಮರ್ತೋಗೋ ಥರ ಆಗ್ಬಿಟ್ಟಿದೆ. ಎಲ್ಲನೂ ಒಂದು ಬುಕ್ಸಿಗೆ ಬರ್ದು ಇಟ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದು ಯಾವುದೋ ಒಂದು ರಂಗೋಲಿ ಗೊತ್ತಿಲ್ಲ ನನಗೂ.
ಸಿಂಪಲಾಗಿ ಹಾಕ್ತೆ. ಅದಕ್ಕೆ ನಿಮಗೆ ಡೈರೆಕ್ಟಾಗಿ ಅದನ್ನು ತೋರ್ಸೋಕೆ ಹೋಗಲಿಲ್ಲ, ನನಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ. ಬಟ್ ಹಾಕಬೇಕಲ್ಲ ಅಂತಂದ್ಬಿಟ್ಟು ಹಾಕಿ ದೇವ್ರ ಪೂಜೆಗೆಲ್ಲ ರೆಡಿ ಮಾಡಿ ಸೈಡಿಗೆ ಇಟ್ಬಿಟ್ಟೆ. ನನ್ನ ಹಸ್ಬೆಂಡ್ ಬಂದು ಎಲ್ಲ ರೆಡಿ ಮಾಡ್ಕೊಳ್ತಾರೆ ಅಂತಂದ್ಬಿಟ್ಟು. ಹಾಗೆ ನಮ್ಮ ಅತ್ತೆ ಗದ್ದೆ ಹತ್ರ ಹೋಗಿದ್ರಲ್ಲ, ಅಲ್ಲಿ ಈ ಥರ ಈ ಕುಳ್ಳು ಅಣಬೆ ಅಂತಂದ್ಬಿಟ್ಟು ಸಿಗುತ್ತೆ ಈ ರೀತಿಯಾಗಿ. ಕೆಲವೊಬ್ರಿಗೆ ಗೊತ್ತಿರಲ್ಲ, ಇದಕ್ಕೆ ನಿಮ್ಮ ಕಡೆ ಎಲ್ಲ ಏನೇನು ಹೇಳ್ತಾರೆ ಅಂತ ಗೊತ್ತಿಲ್ಲ, ನಮ್ಮ ಕಡೆ ಎಲ್ಲ ಕುಳ್ಳು ಅಣಬೆ ಅಂತ ಹೇಳ್ತಾರೆ. ಅದರಲ್ಲಿ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡೆ. ಆನಿಯನ್ ಕಟ್ ಮಾಡ್ಬೇಕಾದ್ರೆ ಈ ಥರ ಮಸಿ ಮಸಿ ಅಂತೂ ಕೈಗೆ ಆಗ್ತಾನೆ ಇರುತ್ತೆ. ಅದಕ್ಕೆ ಒಂದ್ಸಲ ಈರುಳ್ಳಿನ ವಾಶ್ ಮಾಡಿಕೊಂಡು ನೀವು ಕಟ್ ಮಾಡಿದ್ರೆ ಬೆಸ್ಟ್ ಅಂತ ಅನಿಸುತ್ತೆ. ಯಾಕಂದರೆ ಅದಕ್ಕೆಲ್ಲ ಹಾಳಾಗಬಾರ್ದು ಅಂದ್ಬಿಟ್ಟು ಏನೇನೋ ಕೆಮಿಕಲ್ಸ್ ಯೂಸ್ ಮಾಡಿರ್ತಾರೆ ಅಲ್ವಾ, ನಮ್ಮ ಆರೋಗ್ಯಕ್ಕೆ ನಿಜವಾಗ್ಲೂ ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ಈರುಳ್ಳಿ ಸಿಪ್ಪೆ ತೆಗೆದ್ಮೇಲೆ ಖಂಡಿತ ವಾಶ್ ಮಾಡಿ, ಕಣ್ಣಲ್ಲಿ ನೀರು ಬರೋದು ಕೂಡ ಕಮ್ಮಿ ಆಗುತ್ತೆ, ಹಾಗೆ ಆನಿಯನ್ ಕೂಡ ಫ್ರೆಶ್ ಆಗಿರುತ್ತೆ. ಹಾಗೆ ಈ ಕುಳ್ಳಣಬೆ ಸಾಂಬಾರನ್ನ ತುಂಬ ಈಸಿಯಾಗಿ ಮಾಡ್ಕೋಬೋದು. ಯಾವ ರೀತಿ ಮಾಡೋದು ಅಂತಂದ್ಬಿಟ್ಟು ಈಗ ರೆಸಿಪಿನ ಶೇರ್ ಮಾಡ್ತಿದ್ದೀನಿ. ಒಂದು ಈರುಳ್ಳಿನ ರುಬ್ಬಕ್ಕೆ ಅಂತಂದ್ಬಿಟ್ಟು ಅರ್ಧ ಅದರಲ್ಲಿ ಅರ್ಧ ಈರುಳ್ಳಿನ ನಾನು ಹೆಚ್ಚಿಟ್ಕೊಂಡು ಇನ್ನು ಅರ್ಧ ಈರುಳ್ಳಿನ ನಾನು ಇವಾಗ ಒಗ್ಗರಣೆ ಮಾಡ್ಕೊಳ್ಳೋಣ ಸೈಡಿಗೆ ಹೆಚ್ಚಿಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಮಸಾಲೆ ತುಂಬ ಸಿಂಪಲಾಗಿ ಹಾಕೋಬೋದು. ಇದಕ್ಕೆ ಒಂದು ಅರ್ಧ ಈರುಳ್ಳಿ, ಹಾಗೆ ಒಂದು ಅರ್ಧ ಟೊಮೆಟೊ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಚಿಲ್ಲಿ ಪೌಡರು, ಹಾಗೆ ಧನಿಯಾ ಪೌಡರು, ಹಾಗೆ ಒಂದು ಕಪ್ಪು ಕಾಯಿ. ಕಾಯಿ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ ಯಾವುದೇ ಸಾಂಬಾರ್ಗಾದ್ರೂ. ಇದು ನಮ್ಮ ಅತ್ತೆಯವ್ರ ರೆಸಿಪಿ, ನಮ್ಮ ಅತ್ತೆಯವರು ನನಗೆ ಹೇಳ್ಕೊಡ್ತಾಯಿದ್ರು. ನಾನು ಆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಈ ಥರ ನಿಮ್ಗೆ ಸಣ್ಣಕ್ಕೆ ರುಬ್ಕೊಂಡು ಅದನ್ನು ಒಗ್ಗರಣೆ ಮಾಡ್ಕೊಳ್ಳೋದಷ್ಟೇ. ಒಗ್ಗರಣೆ ಮಾಡ್ಕೊಳ್ಳೋಕ್ಕೆ ಇವತ್ತು ಸ್ವಲ್ಪ ನಾನು ತುಪ್ಪನ ಯೂಸ್ ಮಾಡ್ತಿದ್ದೀನಿ, ಎಣ್ಣೆ ಬದಲು, ಕೊಬ್ಬರಿ ಎಣ್ಣೆ ಬದಲು ಇವತ್ತು ಒಂದೆರಡು ಸ್ಪೂನ್ ತುಪ್ಪ ಹಾಕೋಬಿಡೋಣ ಅಂತ ಯಾಕೋ ಅನ್ನಿಸ್ತು. ಯಾಕೋ ಬೆಳಗ್ಗೆ ಪಲಾವ್ಗೆ ತುಪ್ಪ ಹಾಕಿದ್ನಲ್ಲ, ಅದಕ್ಕೋಸ್ಕರ ತುಪ್ಪ ಹಾಕ್ಕೊಂಡು ಒಗ್ಗರಣೆಗೆ ಈ ಸಾಸಿವೆ, ಕರ್ಬೇವಿನ ಸೊಪ್ಪು, ಹಾಗೆ ಅರ್ಧ ಈರುಳ್ಳಿ ಎತ್ತಿಟ್ಕೊಂಡಿದ್ನಲ್ಲ ಆ ಅರ್ಧ ಈರುಳ್ಳಿ ಹಾಕ್ಕೊಂಡು ನೀಟಾಗಿ ಕೆಂಪುಗಾಗೋವರೆಗೂ ಅರ್ಧ ಈರುಳ್ಳಿನ ನೀಟಾಗಿ ಫ್ರೈ ಮಾಡಿಕೊಂಡೆ. ನೆಕ್ಸ್ಟ್ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಗೆ ಉಪ್ಪು ಹಾಕ್ಕೊಂಡು ಒಂದೆರಡು ನಿಮಿಷ ನೀಟಾಗಿ ಬಾರಿಸ್ಕೊಳ್ತಿದ್ದೀನಿ. ಈ ಒಗ್ಗರಣೆ ಹಾಕೋದ್ರಲ್ಲೇ ಸಾಂಬಾರು ಟೇಸ್ಟು ಚೆನ್ನಾಗಿ ಬರೋದು. ಹಾಗೆ ಒಂದು ಅರ್ಧ ಟೊಮೆಟೊ ಕೂಡ ಹಾಕ್ಕೊಂಡಿದ್ದೀನಿ. ಅದರಲ್ಲಿ ಅರ್ಧ ಟೊಮೆಟೊ ನಾನು ರುಬ್ಬಕ್ಕೆ ಕೂಡ ಹಾಕ್ಕೊಂಡಿದ್ದೆ, ಇನ್ನು ಅರ್ಧ ಟೊಮೆಟೊ ನಾನು ಒಗ್ಗರಣೆಗೆ ಹಾಕ್ಕೊಳ್ತಿದ್ದೀನಿ. ಈ ಟೊಮೆಟೊ ಸ್ವಲ್ಪ ಸಾಫ್ಟ್ ಆದಮೇಲೆ ನಾವು ರುಬ್ಕೊಂಡಿರೋಂಥ ಮಸಾಲೆನ ಹಾಕಿ ಆ ಮಸಾಲೆದು ಹಸಿ ಸ್ಮೆಲ್ ಹೋಗೋವರೆಗೂ ಸಣ್ಣ ಉರಿಲಿ ಒಂದು ಐದು ನಿಮಿಷ ನಾವು ಈ ಥರ ನೀರು ಹಾಕ್ತೇನೆ ಹಸಿ ಸ್ಮೆಲ್ನ ಹೋಗಿಸ್ಕೋಬೇಕು. ಇಲ್ಲ ಅಂತಂದರೆ ಸಾಂಬಾರೆಲ್ಲ ಕಂಪ್ಲೀಟ್ ಹಸಿ ಹಸಿ ಅನಿಸ್ತಿರುತ್ತೆ. ಇವಾಗ ನಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕ್ಕೊಂಡು ಅದಕ್ಕೆ ಒಂದು ಆಲೂಗೆಡ್ಡೆನ ನಾನು ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಹಾಗೆ ತೊಗರಿಬೇಳೆ ಅರ್ಧ ಕಪ್ನ ಆ್ಯಡ್ ಮಾಡಿಕೊಂಡು ಅದು ನೀಟಾಗಿ ಬೇಯಲಿ ಅಂದ್ಬಿಟ್ಟು ಬಿಡ್ತೀವಿ. ಒಬ್ಬರು ಕುಕ್ಕರಲ್ಲಿ ಕೂಡ ಮಾಡ್ಕೊಳ್ತಾರೆ, ಬಟ್ ಈ ಥರ ತಪ್ಪಲಿಲೆಲ್ಲ ಮಾಡೋದ್ರಿಂದ ಸಾಂಬಾರು ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನಮ್ಮ ಮನೇಲಿ ತಪ್ಪಲಿಲಿ ಮಾಡ್ತಾಯಿದ್ದೀನಿ. ಇದು ಕಂಪ್ಲೀಟಾಗಿ ಬೆಂದಾದಮೇಲೆ ನಾವು ಅಣಬೆನ ಹಾಕಬೇಕಾಗುತ್ತೆ. ಅದು ಬೇಗ ಹಾಕ್ಬಿಟ್ರೆ ಅಣಬೆ ಕಾಣಿಸೋದು ಅಂದರೆ ನಮ್ಮ ಕೈಗೆ ಸಿಗಲ್ಲ, ಆ ರೀತಿ ಆಗಿಬಿಡುತ್ತೆ. ಅದಕ್ಕೆ ಇವಾಗ ಕಂಪ್ಲೀಟ್ ಈ ಆಲೂಗೆಡ್ಡೆ ಹಾಗೆ ಬೇಳೆ ಬೆಂದಿತ್ತು ಇವಾಗ ಕಂಪ್ಲೀಟಾಗಿ. ಅದಕ್ಕೆ ಲಾಸ್ಟಿಗೆ ಒಂದು ಎರಡು ಮೂರು ನಿಮಿಷ ಬೇಯಲಿ ಅಂತ ಅಂದ್ಬಿಟ್ಟು ಅಣಬೆನ ಹಾಕ್ಕೊಳ್ತಿದ್ದೀನಿ. ಆ್ಯಕ್ಚುಲಿ ಇದೆಲ್ಲ ತುಂಬ ಚಿಕ್ಕ ಚಿಕ್ಕ ಅಣಬೆ ಇರೋದ್ರಿಂದ ನಮಗೆ ಊಟ ಮಾಡಬೇಕಾದ್ರೂ ಅಷ್ಟೇನೆ ತುಂಬ ಚಿಕ್ಕ ಚಿಕ್ಕದಾಗೆ ಸಿಗೋದು, ಇನ್ನೂ ಚಿಕ್ಕ ಆಗುತ್ತೆ ಇದು ಬೆಂದ ಮೇಲೆ.
ಇದು ಹಬೆಲೆ ಬೆಂದೋಗುತ್ತೆ ಹೇಳ್ಬೇಕು ಅಂತಂದರೆ. ಒಂದು ಮೂರಿಂದ ನಾಲ್ಕು ನಿಮಿಷ ನಾವು ಸಾಂಬಾರಲ್ಲಿ ಕುದಿಸ್ಕೊಂಡ್ರೆ ಸಾಕು, ಅದು ನೀಟಾಗಿ ಬೆಂದ್ಬಿಟ್ಟಿರುತ್ತೆ. ಹಾಗೆ ಸಾಂಬಾರೆಲ್ಲ ರೆಡಿ ಆಯಿತು ಅಂತಂದ್ಬಿಟ್ಟು ಸೈಡಿಗೆ ತೆಗೆದಿಟ್ಬಿಟ್ಟು ಅಷ್ಟರಲ್ಲಿ ನಮ್ಮ ಮನೆಯವ್ರು ಕೂಡ ಎಲ್ಲ ಅವರು ಕೂಡ ಫ್ರೆಶ್ ಅಪ್ ಆಗಿ ದೇವ್ರ ಪೂಜೆ ಮಾಡ್ಕೊಳ್ತಾ ಇದ್ರು. ಅದಕ್ಕೆ ಪ್ರಸಾದನ ರೆಡಿ ಮಾಡೋಣ ದೇವರಿಗೆ ಅಂತಂದ್ಬಿಟ್ಟು ಇವಾಗ ಪ್ರಸಾದನ ರೆಡಿ ಮಾಡ್ಕೊಳ್ತಿದ್ದೀನಿ. ಎಲ್ರಿಗೂ ಗೊತ್ತೇ ಇರುತ್ತೆ ನಾವು ಶುಕ್ರವಾರದತ್ತು ಪ್ರಸಾದ ಮಾಡೇ ಮಾಡ್ತೀವಿ ಅಂತ ಅಂದ್ಬಿಟ್ಟು. ನೈವೇದ್ಯ ಮಹತ್ವನೂ ಕೂಡ ನಾನು ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ. ಹೋಗಿ ಒಂದ್ಸಲ ನನ್ನ ವೀಡಿಯೋಸ್ ಎಲ್ಲ ಪೂಜೆ ವಿಧಾನ ಅಂತ ಕೂಡ ನಾನೊಂದು ಪ್ಲೇಲಿಸ್ಟ್ನ ಕೂಡ ಹಾಕಿದ್ದೀನಿ, ಅಲ್ಲೊಂದ್ಸಲ ಹೋಗಿ ಚೆಕ್ ಮಾಡಿ ಯಾವ್ಯಾವ ರೀತಿ ಪೂಜೆ ವಿಧಾನಗಳಿದೆ, ಯಾವ್ಯಾವ ರೀತಿ ಮಾಡಬೇಕು ಅಂತಂದ್ಬಿಟ್ಟು. ಅದಕ್ಕೆ ಇವಾಗ ಅನ್ನನ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸ್ವಲ್ಪ ಬೆಲ್ಲನ ಮಾಡ್ಕೊಬಿಡೋಣ ಅಂತಂದ್ಬಿಟ್ಟು ನೀರು ಮತ್ತು ಬೆಲ್ಲ ಹಾಕಿ ಕುದಿಸ್ಕೊಂಡು ಅನ್ನನ ಮಿಕ್ಸ್ ಮಾಡ್ಕೊಳ್ಳೋದಷ್ಟೇ ಬೆಲ್ಲನ ಅಂತಂದರೆ. ದೇವರಿಗೆ ನೈವೇದ್ಯನ ಇಟ್ಬಿಟ್ಟು ಪೂಜೆ ಎಲ್ಲನೂ ಮುಗಿಸ್ಕೊಂಡ್ವಿ. ನಾನು ಇವತ್ತಿನ ಲಾಗನ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನು ಯಾವ ರೀತಿ ಲಾಗ್ ಬೇಕು ಅಂತಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೆಕ್ಸ್ಟ್ ಒಂದು ಹೊಸ ವೀಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್,
ಬಾಯ್.